ಒಳ್ಳೆ ಗುಣ ಇರಬೇಕು ಅಂತ ಕೇಳಿದ್ದೀವಿ. ಇದು ಹೇಗೆ ಅಂದರೆ ನಮಗೆ ಒಳ್ಳೆ ಗುಣ ಅಲ್ಲ, ನಮ್ಮ ಆತ್ಮಕ್ಕೆ ಒಳ್ಳೆ ಗುಣ ಇರಬೇಕು. ಅಂದರೆ ನಮ್ಮ ಸೋಲ್ಗೆ ಒಳ್ಳೆ ಗುಣ ಇರಬೇಕು. ಯಾವಾಗ ನಮ್ಮ ಆತ್ಮ ಒಳ್ಳೆ ಗುಣಗಳಿಂದ ಕೂಡಿರುತ್ತೆ ಆಗ ನಾವು ಒಳ್ಳೆ ಗುಣಗಳಿಂದ ಕೂಡಿರ್ತೀವಿ. ತುಂಬ ಡಿಫ್ರೆಂಟ್ ಆಗಿದೆ ಅಲ್ವಾ? ಆತ್ಮಕ್ಕೆ ಗುಣ, ಆತ್ಮಗುಣ ಇದ್ದಾರೆ. ಆವಾಗ ಋಷಿಮುನಿಗಳು ಮಕ್ಕಳಲ್ಲಿ ಬಿತ್ತುತ್ತಿದ್ದಂತಹ ಎಂಟು ಗುಣಗಳ ಬೀಜ ಏನಿದೆ ಆ ಆತ್ಮಗುಣಗಳು ಅದೇ. ನಮಸ್ತೆ. ನಾವಿವತ್ತು ಏಪ್ರಿಲ್ ತಿಂಗಳು, ಓಕೆ, ಏಪ್ರಿಲ್ ತಿಂಗಳು ಅಂದರೆ ನಮ್ಮ ಹೊಸ ವರ್ಷ, ನಮ್ಮ ಭಾರತದ ಪ್ರಕಾರ ಹೊಸ ವರ್ಷ, ಹೊಸ ವರುಷನ ದಾಟಿ ನಮ್ಮ ಯುಗಾದಿ ಹಬ್ಬಕ್ಕೂ ಕೂಡ ನಾವೊಂದು ಹಾಡನ್ನು ಕೇಳಿಕೊಂಡು ಮೊದಲನೇ ದಿನಕ್ಕೆ ನಾವಿವತ್ತು ಬಂದಿದ್ದೀವಿ. ಅಂದರೆ ಏಪ್ರಿಲ್ ತಿಂಗಳ ಮೊದಲನೇ ದಿನಕ್ಕೆ ಬಂದಿದ್ದೀವಿ. ಮೊದಲನೇ ದಿನ ನಾನು ಆಯ್ಕೆ ಮಾಡ್ತಾ ಇರುವಂತಹ ಪುಸ್ತಕ ಯಾವುದು ಅಂತ ನೋಡೋಣ. ಆ್ಯಂಡ್ ಆ ಪುಸ್ತಕದ ಕವಿಯ ಬಗ್ಗೆ, I am sorry, ಲೇಖಕರ ಬಗ್ಗೆ ನಾನು ಪರಿಚಯ ಮಾಡಿಸೋ ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ನಾನು ಜಗದೀಶ ಶರ್ಮಾ ಸಂಪಾ ಸರ್ ಅವರ ಪುಸ್ತಕಗಳ I mean ಸೀರೀಸ್ನ ಮಾಡ್ತಾ ಇದ್ದೀನಿ. ಅಂದರೆ ಮೇ ಬಿ ಈ ತಿಂಗಳು ಪೂರ್ತಿ ಅವ್ರದ್ದೇ ಒಂದು ಬುಕ್ಗಳು ಕಂಪ್ಲೀಟ್ ಆಗುತ್ತೆ. ಅದಾದ ಮೇಲೆ ನಾನು ಮತ್ತೆ ನಾನು ಓದಿರೋ ಲೇಖಕರ ಪುಸ್ತಕಗಳು ಇನ್ನೂ ಸುಮಾರು ನಾನು ಸ್ಟಡಿ ಮಾಡಿದ್ದೀನಿ. ತುಂಬ ಸೂಪರಾಗಿರೋ ಪುಸ್ತಕಗಳಿದೆ. ಸೊ ಅದನ್ನು ಇಂಟ್ರಡ್ಯೂಸ್ ಮಾಡೋಣ ಅಂತ ಇದ್ದೀನಿ. ನೋಡೋಣ ನನಗೆ ಏನು ನೆಕ್ಸ್ಟ್ ಅನಿಸುತ್ತೆ ಅಂತ. ಬಟ್ ಒಟ್ಟಿನಲ್ಲಿ ಈ ತಿಂಗಳು ನಾವು ಓದ್ತಾ ಇರುವಂತಹ ಮೊದಲನೇ ಪುಸ್ತಕ ಯಾವುದು ಅಂತ ಅಂದರೆ ಆತ್ಮಗುಣ. ಪುಸ್ತಕದ ಹೆಸರು ಆತ್ಮಗುಣ. ಆತ್ಮಗುಣ ಅಂದರೆ ಏನು ಅಂದರೆ ನಮ್ಮೆಲ್ಲರೂ ಇದೆ ಏನಂದರೆ ನಮ್ಮೆಲ್ಲರಲ್ಲೂ ಒಂದು ಗುಣ ಇರಬೇಕು, ಒಳ್ಳೆ ಗುಣ ಇರಬೇಕು ಅಂತ ಕೇಳಿದ್ದೀವಿ. ಇದು ಹೇಗೆ ಅಂದರೆ ನಮಗೆ ಒಳ್ಳೆ ಗುಣ ಅಲ್ಲ, ನಮ್ಮ ಆತ್ಮಕ್ಕೆ ಒಳ್ಳೆ ಗುಣ ಇರಬೇಕು. ಅಂದರೆ ನಮ್ಮ ಸೋಲ್ಗೆ ಒಳ್ಳೆ ಗುಣ ಇರಬೇಕು. ಯಾವಾಗ ನಮ್ಮ ಆತ್ಮ ಒಳ್ಳೆ ಗುಣಗಳಿಂದ ಕೂಡಿರುತ್ತೆ ಆಗ ನಾವು ಒಳ್ಳೆ ಗುಣಗಳಿಂದ ಕೂಡಿರ್ತೀವಿ. ತುಂಬ ಡಿಫ್ರೆಂಟ್ ಆಗಿದೆ ಅಲ್ವಾ? ಆತ್ಮಕ್ಕೆ ಗುಣ, ಆತ್ಮಗುಣ. ಈ ಬುಕ್ಕಲ್ಲಿ ಏನು ಹೇಳಕ್ಕೆ ಹೋಗ್ತಿದ್ದಾರೆ ಅಂದರೆ ಒಂದು ಎಂಟು ರೀತಿಯ ಆತ್ಮಗುಣಗಳನ್ನು ನಮಗೆ ಹೇಳ್ತಾರೆ. ಆ ಗುಣಗಳು ನಮ್ಮಲ್ಲಿ ಇದ್ದರೆ ನಾವು ಪಕ್ಕಾ ಸ್ಪಿರಿಚುವಲ್ ಬೀಯಿಂಗ್, ಅಂದರೆ ಆಧ್ಯಾತ್ಮಿಕ ಜೀವಿ, ಮತ್ತು ನಾವು ನಿಜವಾಗ್ಲೂ ಮನುಷ್ಯರು ಅಂತ ಅನ್ಸ್ ಅನ್ನಿಸ್ಕೊಳ್ಳೋಕ್ಕೆ ನಮ್ಮ ಆತ್ಮಕ್ಕಿರಬೇಕಾದಂತಹ ಎಂಟು ಗುಣಗಳ ಬಗ್ಗೆ ಇಲ್ಲಿ ಹೇಳಿದ್ದಾರೆ. ಅದಕ್ಕೆ ನಾವು ಕೇಳದೇ ಇರುವಂಥ ಎಷ್ಟೋ ಕತೆಗಳು ನಮಗಿಲ್ಲಿ ಅವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಈ ಬುಕ್ ಬಗ್ಗೆ ಒಂದು ಚಿಕ್ಕದಾಗಿ ನಾನಿವತ್ತು ನಿಮಗೆ ಹೇಳೋದಾದರೆ, ಯಾರು ನೀನು ಅಂತ ಯಾರಾದರೂ ನಮ್ಮನ್ನು ಕೇಳಿದ್ರೆ ನಮ್ಮ ಪರಿಚಯ ಹೇಗಿರಬೇಕು ಅಂತ ಅಂದರೆ, ನಾನೆಂದರೆ ದಯಾವಂತ ದಯಾವಂತ, ನಾನೆಂದರೆ ಸಹನಶೀಲ, ನಾನೆಂದರೆ ಅಸೂಯೆ ಇಲ್ಲದವ, ನಾನೆಂದರೆ ಪರಿಶುದ್ಧ, ನಾನೆಂದರೆ ಸರಿಯಾದದ್ದನ್ನೇ ಮಾಡುವವ, ನಾನೆಂದರೆ ದಾನಶೀಲ ಎಂದೆಲ್ಲ ಪರಿಚಯ ಹೇಳಬೇಕು ಅಂತ ಋಷಿಮುನಿಗಳು ಹೇಳ್ಕೊಡ್ತಾರಂತೆ. ಅಂದರೆ ಗುರುಕುಲದಲ್ಲಿ ಆಗ ಮಕ್ಕಳು ಕಲಿಬೇಕಾದ್ರೆ ಋಷಿಗಳು ಇದನ್ನು ಹೇಳ್ಕೊಡ್ತಾ ಇದ್ರಂತೆ, ಈ ಗುಣಗಳನ್ನು ಮಕ್ಕಳಲ್ಲಿ ಹಾಕ್ತಾ ಇದ್ರಂತೆ. ಓಕೆ, ಸೊ ಇದು ಈ ಪುಸ್ತಕದಲ್ಲಿದೆ, ಅದೇ ಈ ಪುಸ್ತಕ ಅಂತ ಹೇಳ್ತಿದ್ದಾರೆ. ಆವಾಗ ಋಷಿಮುನಿಗಳು ಮಕ್ಕಳಲ್ಲಿ ಬಿತ್ತುತ್ತಿದ್ದಂತಹ ಎಂಟು ಗುಣಗಳ ಬೀಜ ಏನಿದೆ, ಆ ಆತ್ಮಗುಣಗಳು ಅದೇ ಈ ಪುಸ್ತಕದಲ್ಲಿ ಇದೆ. ಇದರಲ್ಲಿ ಸುಮಾರು ಹತ್ತೊಂಬತ್ತು ಚಾಪ್ಟರ್ಗಳನ್ನು ಮಾಡಿದ್ದಾರೆ. ಆದರೆ ನಾನು ಒಂದು ಒಂಬತ್ತು ಚಾಪ್ ಚಾಪ್ಟರ್ನ ನಾನು ನಿಮಗೆ ಓದ್ತೀನಿ. ಆದರೆ ಈ ಬುಕ್ ಸ್ಪೆಷಾಲಿಟಿ ಏನು ಗೊತ್ತಾ? ಇದು ಪುಟಾಣಿ ಬುಕ್. ಓಕೆ, ಆ್ಯಂಡ್ ಇದನ್ನು ಒನ್ ಅವರ್ ಬುಕ್ ಅಂತ ಕೂಡ ಕರೀತಾರೆ. ಇದೇ ಥರ ಜಗದೀಶ ಶರ್ಮಾ ಸಂಪ ಸರ್ ಅವರು ಸುಮಾರು ಐದು ಪುಸ್ತಕಗಳನ್ನು ಮಾಡಿದ್ದಾರೆ. ನಾನು ಆ ಐದು ಪುಸ್ತಕಗಳನ್ನು ಇಲ್ಲಿ ಹೇಳ್ತೀನಿ. ಇದನ್ನು ನೀವು ಆರಾಮಾಗಿ ನಿಮ್ಮ ಬ್ಯಾಗಲ್ಲಿ pocket bag, I mean pocket book ಥರ ನಿಮ್ಮ ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ಬೋದು. ಇಲ್ಲಿಂದ ಒನ್ ಅವರ್ ಜರ್ನಿ ಮಾಡೋಷ್ಟರಲ್ಲಿ ನೀವು ಆಲ್ಮೋಸ್ಟ್ ಈ ಬುಕ್ನ ಮುಗಿಸ್ಬೋದು. ಓಕೆ, ಆ್ಯಂಡ್ ನಾನು ಈ ಬುಕ್ಕನ್ನ ಆ್ಯಕ್ಚುಲಿ ಇಲ್ಲಿಂದ ಶಿವಮೊಗ್ಗಕ್ಕೆ ಹೋಗೋಷ್ಟರಲ್ಲಿ ನಾನು ಆನ್ ಆ್ಯಂಡ್ ಆ್ಯಾವ್ರೇಜ್ ಮೂರು ಪುಸ್ತಕಗಳನ್ನು ಮುಗಿಸಿದ್ದೀನಿ. ಈ ಬುಕ್ ನಾನು ಎಷ್ಟು ಅವರ್ ಆಗುತ್ತೆ ಅಂತ ಒಂದು ಲೆಕ್ಕ ಹಾಕ್ಕೊಳ್ಳೋಕ್ಕೆ ಮಧ್ಯದಲ್ಲಿ ಗ್ಯಾಪ್ ಎಲ್ಲ ಕೊಟ್ಟು ಒಂದು ತ್ರೀ ಬುಕ್ಸ್ ನಂಗೆ ಕಂಪ್ಲೀಟ್ ಆಗಿತ್ತು. ಆ್ಯಂಡ್ ಒಂದು ಬುಕ್ಕು ನಾನು ಹೊಸಕೋಟೆಗೆ ಹೋಗಿದ್ದೆ. ಸೊ ಹೊಸಕೋಟೆಗೆ ಹೋಗಿ ಬರೋಷ್ಟರಲ್ಲಿ ಒಂದು ಬುಕ್ ಕಂಪ್ಲೀಟ್ ಮಾಡ್ಕೊಂಡು ಬಂದೆ. ಓಕೆ, ಸೊ ಅಷ್ಟು ಪುಟಾಣಿ ಬುಕ್ ಎಲ್ಲರೂ ಎಲ್ಲ ಕಡೆ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಈ ಪುಟ್ ಪುಟ್ಟದನ್ನು ನಾವು ಗಿಫ್ಟ್ ಕೊಡೋಕ್ಕೂ ಯೂಸ್ ಮಾಡ್ಬೋದು. ಸೊ ನಿಮ್ಮ ಮನೆ ಲೈಬ್ರರಿಗೆ ಈ ಪುಸ್ತಕನ ತಗೊಂಡು ಬನ್ನಿ ಅಂತ ಹೇಳ್ತಾ, ನಾಳೆಯಿಂದ ಆ ಎಂಟು ಗುಣಗಳು ಯಾವುದು ಅನ್ನೋದನ್ನು ನಾವೆಲ್ಲರೂ ಡಿಸ್ಕಸ್ ಮಾಡೋಣ. ಎಂಟು ಗುಣಗಳನ್ನು ನಾವು ನಮ್ಮ ಜೀವನದಲ್ಲಿ ಅಪ್ಲೈ ಮಾಡ್ಕೊಳ್ಳೋಣ. Thank you.